ಇವತ್ತು ನಮ್ಮೂರ ಹಬ್ಬ ಆಯಿತು. ನಮಸ್ಕಾರ ಎಲ್ಲರಿಗೂ.
ಜೋರು ಮಾತಾಡ್ರೆ ಕೇಳಿಸ್ತೈತಿ,
ನಾ ಏನು ಇಂಟ್ರೊಡಕ್ಷನ್ ಕೊಟ್ಟಿಲ್ಲ, ಹಂಗೆ ಮಾತಾಡತ್ತೀನಿ.
ಕೊಡಬೇಕು. ಹಾ, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಜೋರು ಮಾತಾಡಬೇಕು.
ಜೋರು ನೋಡ್ರಿ, ನಾ ಇಲ್ಲಿ ಹಬ್ಬಕ್ಕೆ ಬಂದೀನಿ, ನಮ್ಮ ಊರಿಗೆ ಹಾಲು ಎರಿಯಕ್ಕೆ ಬಂದೀನಿ.
ಆಕೆ ಹಬ್ಬಕ್ಕೆ ಬಂದಾಳ ಊರಿಗೆ, ಆಕೆ ಹಿಂಗೆ ಜಾಸ್ತಿ ಜೋರು ಮಾತಾಡಕ್ ಆಗಬಾರ್ದು, ಅದಕ್ಕೆ ನಾ ಮಾತಾಡತ್ತೀನಿ.
ಇದು ಶಿವನ ಗುಡಿ. ಇದು ಇಲ್ಲಿ ಬಂದು ಶಿವ ನೋಡಬೇಕು.
ಕರೆಕ್ಟ್ ತೋರಿಸ್, ಕ್ಲಿಯರಿಟಿ ಅಲ್ಲ.
ನೆ ಶಿವ, ಓಂ ನಮಃ ಶಿವಾಯ.
ಕೈ ಮುಕ್ಕೋರು
ಕೈ ಮುಗುರಿಲೆ. ಇದು ನಮ್ಮ ಹಿಂತ್ಲಾಗಿರೋದು ಗುಡಿ. ಹಾಕಿ ಬರಲ್ಲ, ನಾನು ಹಾಕಬೇಕು.
ಸಂಭ್ರಮ ತೋರಿಸು.
ಇನ್ನೊಂದು ಏನು ಇನ್ನೊಂದು ಹೇಳ್ತೀನಿ ಕೇಳ್ರಿ. ಇಲ್ಲೇ ನಮ್ಮ ಮನ್ಯಾಗ ದಿನ ಎನಿ ಟೈಮ್ ಪೂಜೆ ಮಾಡ್ತಾನೆ ನೋಡ್ರಿ ಅವನು. ಎನಿ ಟೈಮ್ ಯಾವಾಗಂದ್ರು ಹೌದು ಸಂಭ್ರಮ, ಬರೀ ಪೂಜೆ ಮಾಡ್ತೀರ ನೀ?
ಅಲ್ಲಿ ತಿಕ್ಕೊಂಡು ಪೂಜೆ ಮಾಡ್ತಾಳ,
ಹಾಂ, ಹಲ್ ತಿಕ್ಕೊಂಡ್ಲ ಎದ್ದ ತಕ್ಷಣ ಪೂಜೆ ಮಾಡ್ಕೊಂತ ರಾತ್ರಿ ಆದ್ರೆ ಬಿಡೋಂಗಿಲ್ಲ ನೋಡ್ರಿ. ಪೂಜೆ ಮಾಡ ಹೋಮ ಮಾಡತ್ತೆ ನೋಡ್ರಿ ಇಲ್ಲಿ ಹೆಂಗೆ ಮಾಡತ್ತೇನು. ಇದು ನಮ್ಮ ಹಿಂತ್ಲು.
ಅಲ್ಲಿ ತೋರಿಸೋದ
ಇವೆಲ್ಲ ಆಕಳುಗಳದಾವು. ಅದು ಕುರಿ ಕಟ್ಟೋದು, ಅದು ಬಾವಿ ಕಟ್ಟಿ. ಇದೆಲ್ಲ ನಮ್ಮ ಹಿಂತ್ಲು. ಇದು ಮಠ. ಇದು ಇದು ನಮ್ಮ ಹಿಂತ್ಲ ದೇವ್ರೈತಿ. ಇದು ಕೊಟ್ಟಿಗೆ ಮನೆ, ಇದು ನಮ್ಮದು.
ಹೌದು,
ಇಲ್ಲೆಲ್ಲ ಹೂವೆಲ್ಲ ಬೆಳೆಸ್ತೀವಿ ನಾವು. ಇದು ನಮ್ಮ ಮನೆ, ಇದು ನಮ್ಮ ಮನೆ, ನಮ್ಮ ಹಿಂತ್ಲಿದ. ಇದು ತುಳಸಿ ಕಟ್ಟಿ. ಇದು ನಮ್ಮ ಕೊಟ್ಟಿಗೆ ಮನೆ. ನಾಯಿ ಐತಿ. ಇದ ನೋಡ್ರಿ ನಮ್ಮ ಕೊಟ್ಟಿಗೆ ಮನೆ ಹೆಂಗೈತಿ, ಚಂದ ಐತ್ಲ? ನಮ್ಮ ನಾಯಿ ಮಕ್ಕೊಂಡೈತಿ. ದನಕರುಗಳೆಲ್ಲ ಹೊರ ಕಟ್ಟೇವಿ ನೋಡ್ರಲ್ಲ, ಹಿಂಗೈತಿ ನಮ್ಮದು ಮನೆ. ಚಲೋ ಐತಿ ನಮ್ಮ ಥರ ಯಜಮಾನ್ರು. ಮತ್ತು ಮತ್ತೇನು ತೋರ್ಸುನು?
ಮತ್ತೇನಿಲ್ಲ, ನಾಷ್ಟ ಮಾಡಿದ್ರು.
ಇಲ್ಲಿ ಗಿಡಗಳಿದ್ದು ರೀ ಇಲ್ಲಿ. ಅದು ಸ್ವಲ್ಪ ಸದಕ್ಲಾತೈತಿ ಅಂತ ಎಲ್ಲ ಕಡ್ದೇವಿ. ಯಾಕಂದ್ರೆ ಇದು ಗೋಬರ್ ಗ್ಯಾಸ್ ಇದ್ದಿದ್ದು, ಎಲ್ಲ ಮುಚ್ಚು ಗೋಬರ್ ಗ್ಯಾಸ್ ಇತ್ತಿಲ್ಲಿ.
ಹೌದಾ?
ಇಲ್ಲಿ ಮೆಟ್ಲಿತ್ತು, ಈ ಕಡೆ ಮೆಟ್ಲಿತ್ತು, ಗೋಬರ್ ಗ್ಯಾಸ್ ಇತ್ತಿಲ್ಲಿ, ಎಲ್ಲ ಇದು ಮಾಡೀವಿ.
ಹಾಂ, ಎಲ್ಲ ತೆಗ್ದಿರಿ ಈಗ.
ಹಾಂ, ನಮ್ಮ ಹಿಂತ್ಲು ಇಷ್ಟು ದೊಡ್ಡದೈತೆ ನೋಡ್ರಿ. ಇದು ನಮ್ಮ ಹಿಂತ್ಲು.
ಅಲ್ಲಿ ತೋರಿಸ, ಆ ಕಡೆ ಆ ಕಡೆ ಅಲ್ಲೇ
ಹ್ಞೂ ಸಂಭ್ರಮ ಪೂಜೆ ಮಾಡೋ ಆತು, ಹೊಂಟ ಮನೆಗೆ. ನಮ್ಮ ಮಾಮನ ಮಗ. ಇದು ನಮ್ಮ ಹಿಂತ್ಲು ಇಷ್ಟು ದೊಡ್ಡದೈತಿ. ಅಲ್ಲಿ ಲಾಸ್ಟ್ ಸಂದಿಗೆಲ್ಲ ತೆಂಗಿನ ಮರ ಅದಾವು. ಅಯ್ಯೋ, ಕಾಯಿ ಒದ್ರ ಆತೈತಿ ನೋಡ್ರಿ, ಹೆಂಗೈತಿ, ಚಲೋ ಐತಿ.
ಚೆನ್ನಾಗಿ.
ಹೋಗೋಣ ಮತ್ತು ಇಷ್ಟ ನೋಡಿಲ್ಲಿ.
ಹಾಂ, ಬಾಯ್. ಇಷ್ಟ ನೋಡ್ರಿ, ಬಾಯ್ ಬಾಯ್.
ಹ್ಞೂ ಓಕೆ, ಹೋಗೋಣ ಬಾ. ತಿಳಿಲ್ಲ, ಇಲ್ಲಿ ತೋರಿಸ್ತೇನೆ.
ಸ್ಟಾರ್ಟಿಂಗ್ ಟೈಮ್.
ಓಕೆ, ನೋಡಿರಲ್ಲ ಎಲ್ಲರೂ. ಬಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.